ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾನೇ ಪ್ರಶ್ನೆಗಳು ಬರ್ತಾ ಇರುವಂತಹ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ. ಆ ಸ್ಟಾಕ್ ಯಾವುದು ಅಂತಂದ್ರೆ M R P L. So ನೋಡೋಣ, ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಅದರ ನಂತರ ನೀವು ಕೂಡ ಕಂಪನಿಯನ್ನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡೋದಿಲ್ಲ, ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಎಂ ಆರ್ ಪಿ ಎಲ್ ನ ನಿನ್ನೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ ತ್ರೀ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಲವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ನಾನು ಈ ಹಿಂದೆ ಮೊನ್ನೆ ನ್ಯೂಸ್ ಅಲ್ಲಿ ಕವರ್ ಮಾಡುವಾಗ ತಿಳಿಸ್ಕೊಟ್ಟಿದ್ದೆ, ಓ ಎನ್ ಜಿ ಸಿ ಈ ಕಂಪನಿಯ ಪ್ರಮೋಟರ್. ನೀವು ಇಲ್ಲೇ ಲೋಗೋನಲ್ಲಿ ನೋಡಬಹುದು, ಓ ಎನ್ ಜಿ ಸಿ ಇದೆ, ಅದರ ಕೆಳಗಡೆ ಎಂ ಆರ್ ಪಿ ಎಲ್ ಇದೆ. ಹಾಗೆ in case last five days performance ಅನ್ನು ನೋಡಿದ್ರೆ ಹನ್ನೊಂದುವರೆ ಪರ್ಸೆಂಟ್ ಡೌನ್ ಇದೆ ಫೈವ್ ಡೇಸ್ ಅಲ್ಲಿ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ಮೂರು ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೂ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಹದಿನಾಲ್ಕು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಸೊ ಒನ್ ಮಂತ್ ಅಲ್ಲಿ almost more than fifty percent rally ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು ನೋಡಬಹುದು, ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್. ಅದರ ನಂತರ ಹದಿನೈದು ಪರ್ಸೆಂಟ್ ಕರೆಕ್ಷನ್ ಆಗಿದೆ ಈಗ. ಸೊ ಇದಕ್ಕಾಗಿನೇ ತುಂಬಾ ಪ್ರಶ್ನೆಗಳು ಬರ್ತಾ ಇರೋದು. ಯಾಕಂದ್ರೆ ನೈನ್ಟೀನ್ತ್ ಫೆಬ್ರವರಿಯಿಂದ ನೋಡಬಹುದು ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗಾಗಿ ಪ್ರಶ್ನೆಗಳು ಕೂಡ ಜಾಸ್ತಿ ಬರ್ತಾ ಇದೆ. ಹಾಗೆ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸಿಕ್ಸ್ ಮಂತ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ಒನ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three eighty one percent, five years ಅಲ್ಲಿ ಟೂ ಸಿಕ್ಸ್ಟಿ ಫೋರ್ ಪರ್ಸೆಂಟ್. ಹಾಗೆ ಇಲ್ಲಿ ಕರೆಕ್ಷನ್ ಕೂಡ ನೋಡಬಹುದು ಯಾವ ರೀತಿ ಇತ್ತು ಅಂತ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕರೆಕ್ಷನ್ ಕೂಡ ಆಗಿತ್ತು. ಯಾವಾಗ ತುಂಬಾ ದಿನ ಹಿಂದೆ ಏನಲ್ಲ, ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ. ಸೊ ಅದರ ನಂತರ ಸ್ಟ್ರಾಂಗ್ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯು ಸ್ಟಾಕ್ ಗಳ ರೀತಿ ಈ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಇದೆ. ಯಾಕಂದ್ರೆ ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಸೊ ಹೇಗೆ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ ಇತ್ತೀಚಿನ ದಿನಗಳಲ್ಲಿ, ಅದೇ ರೀತಿಯ ರ್ಯಾಲಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ ಆಲ್ ಟೈಮ್ ಹೈ ಅಲ್ಲಿ ಇದೆ, ಸಾರಿ ರ್ಯಾಲಿಯನ್ನು ಕಂಡು ಬಂದಿದೆ. ಹಾಗಾದ್ರೆ ಕಂಪನಿಯ ಫಂಡಮೆಂಟಲ್ಸ್ ಈ ರ್ಯಾಲಿಗೆ ಸಪೋರ್ಟ್ ಮಾಡುತ್ತಾ? ಫಂಡಮೆಂಟಲ್ ಸಪೋರ್ಟ್ ಮಾಡೋದು ಅಂತಂದ್ರೆ ಕಂಪನಿಯ ಅರ್ನಿಂಗ್ಸ್, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದ್ರೆ ಅಬ್ವಿಯಸ್ಲಿ ಅದು ಸಪೋರ್ಟ್ ಮಾಡ್ತಿದೆ ಅಂತಾನೆ ಅಂದ್ಕೊಳ್ಬಹುದು. ಸೊ ನೋಡೋಣ, ಅದನ್ನ ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಒಂದ್ಸಲ ನೋಡ್ಕೊಂಡು ಹೋಗೋಣ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ನೋಡಬಹುದು, ಎಂಟು ಸಾವಿರ ಕೋಟಿ ರಿಸರ್ವ್ಸ್ ಇದೆ, ಪರವಾಗಿಲ್ಲ, ಓಕೆ. ಬಟ್ ಎರಡ್ ಸಾವಿರದ ಹತ್ತೊಂಬತ್ತರ ರಿಸರ್ವ್ಸ್ ಅನ್ನು ನೋಡಿದ್ರೆ ಎಂಟ್ ಸಾವಿರದ ಒಂಬೈನೂರು ಕೋಟಿ ಇತ್ತು, ಈಗ ಸ್ವಲ್ಪ ಡೌನ್ ಆಗಿದೆ. ಓಕೆ, ತೊಂದರೆ ಇಲ್ಲ, ಬಟ್ ಸ್ಟಿಲ್ ಒಳ್ಳೆ ರಿಸರ್ವ್ಸ್ ಅಂತಾನೆ ಅಂದ್ಕೊಳ್ಳೋಣ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಹನ್ನೆರಡು ಸಾವಿರದ ನಾನೂರು ಕೋಟಿ ಸಾಲ ಇದೆ. ಇದು ಒಂದು ಸರ್ಕಾರಿ ಕಂಪನಿ, ಸರ್ಕಾರಿ ಕಂಪನಿಗಳಿಗೆ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಸ್ಟಿಲ್ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಇದೆ. ಅದರ ನಂತರ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಕೂಡ ನೋಡಬಹುದು, ನಾಲ್ಕು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿ ಇದೆ. ಆದ್ರೆ ಏನೇ ಸರ್ಕಾರಿ ಕಂಪನಿ ಅಂದ್ರೂ ಕಂಪನಿ ಸಾಲ ಇಟ್ಕೊಂಡಿದೆ ಅಂತಂದ್ರೆ ಅದಕ್ಕೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಆ ಒಂದು ಎಕ್ಸ್ಟ್ರಾ ಬರ್ಡನ್ ಕಂಪನಿಯ ಮೇಲೆ ಇದ್ದೇ ಇರುತ್ತೆ. ಹಾಗೆ ನಾವು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ನೋಡೋದಾದ್ರೆ ಮೂವತ್ತೆಂಟು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಷ್ಟೇನು ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅನ್ನೋ ತರ ಇಲ್ಲ ಅಂತ ಗ್ರೇಟ್ ನಂಬರ್ಸ್ ಖಂಡಿತ ಇಲ್ಲ. ರಿಸರ್ವ್ಸ್ ಅಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದೆ, ಜೊತೆಗೆ ಸಾಲ ಕೂಡ ಇದೆ. ನೆಕ್ಸ್ಟ್ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋಣ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ ನೋಡಬಹುದು. ಐವತ್ಮೂರು ಸಾವಿರದ ಏಳ್ನೂರು ಕೋಟಿ, ಅರವತ್ತೈದು ಸಾವಿರದ ಆರ್ನೂರು, ಎಪ್ಪತ್ತೊಂದು ಸಾವಿರದ ಎಂಟುನೂರು, ಎರಡ್ ಸಾವಿರದ ಹದಿನಾಲ್ಕರವರೆಗೂ.
ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ನೋಡಬಹುದು, ಸಡನ್ ಆಗಿ ಡೌನ್ ಆಯ್ತು. ಎರಡ್ ಸಾವಿರದ ಹದಿನಾರು ಡೌನ್. ನೆಕ್ಸ್ಟ್ ಹದಿನೇಳರಲ್ಲಿ ಸ್ವಲ್ಪ ರಿಕವರಿಯನ್ನ ಮಾಡ್ತು. ಹದಿನೆಂಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಯ್ತು, ಒಳ್ಳೆ ರಿಕವರಿ. ಮತ್ತೆ ಹತ್ತೊಂಬತ್ತು ಕೂಡ ರಿಕವರಿ ಆಯ್ತು. ಮತ್ತೆ ಇಪ್ಪತ್ತರಲ್ಲಿ ಡೌನ್ ಫಾಲ್, ಮತ್ತೆ ಇಪ್ಪತ್ತೊಂದರಲ್ಲಿ ಇನ್ನೂ ಡೌನ್ ಫಾಲ್ ಆಯ್ತು. ನಂತರ ಇಪ್ಪತ್ತ ಎರಡರಲ್ಲಿ ಒಳ್ಳೆ ರಿಕವರಿಯನ್ನ ಮಾಡ್ತು. ಇಪ್ಪತ್ತ್ ಮೂರಂತೂ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಈಗ ಟಿ ಟಿ ಎಂ ಅಲ್ಲಿ ಅಗೈನ್ ಡೌನ್ ಫಾಲ್. ಸೊ ಕಂಪನಿಯ ರೆವಿನ್ಯೂ ನೋಡಿದ್ರೆ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ಹೇಗೆ ನಾವು ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಅನ್ನು ನೋಡ್ಲಿಕ್ಕೆ ಕಾಣ್ತಾ ಇದೀವಿ, ಇದೇ ರೀತಿಯ ಅಪ್ಸ್ ಅಂಡ್ ಡೌನ್ ಕಂಪನಿಯ ರೆವಿನ್ಯೂನಲ್ಲೂ ಇದೆ. ನಾವಿನ್ನು ನೆಟ್ ಪ್ರಾಫಿಟ್ ಹೋಗಿಲ್ಲ, ಜಸ್ಟ್ ರೆವಿನ್ಯೂನಲ್ಲೇ ಇದೀವಿ. ಬಟ್ ಇಲ್ಲೇ ಅಪ್ಸ್ ಅಂಡ್ ಡೌನ್ಸ್ ಇದೆ. ಅದರ ನಂತರ ನಾವು ನೆಟ್ ಪ್ರಾಫಿಟ್ ಹೋದ್ರೆ ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂಬೈನೂರು ಕೋಟಿ, ಅದರ ನಂತರ ಮೈನಸ್ ಏಳ್ನೂರ ಐವತ್ತೇಳು, ಮತ್ತೆ ಪ್ಲಸ್, ಮತ್ತೆ ಮೈನಸ್ ಸಾವಿರದ ಏಳ್ನೂರು, ಮತ್ತೆ ಪ್ಲಸ್ ಇದೆ ಸಾವಿರದ ನೂರು, ಮೂರ್ ಸಾವಿರದ ಆರ್ನೂರು, ಎರಡ್ ಸಾವಿರದ ಇನ್ನೂರು, ಮುನ್ನೂರ ಮೂವತ್ತೆರಡು, ಮತ್ತೆ ಮೈನಸ್ ಎರಡ್ ಸಾವಿರದ ಏಳ್ನೂರು ಯಾವಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಅದರ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೈನಸ್ ಏಳ್ನೂರ ಅರವತ್ತೊಂದು, ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಒಂಬೈನೂರ ಐವತ್ತೈದು, ಮತ್ತೆ ಎರಡ್ ಸಾವಿರದ ಆರ್ನೂರು, ಈಗ ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳು. ತುಂಬಾನೇ ವೋಲಟೈಲ್ ಪರ್ಫಾರ್ಮೆನ್ಸ್ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ಇದೆ. ಕೆಲವೊಂದ್ಸಲ ನೆಟ್ ಲಾಸ್, ಕೆಲವೊಂದ್ಸಲ ಪ್ರಾಫಿಟ್, ಅದರಲ್ಲೂ ಕೂಡ ಹೈ ವೋಲಟಿಲಿಟಿ. ಸೊ ಈಗ ನಾವು ಸೇಲ್ಸ್ ಅಲ್ಲಿ ನೋಡಬಹುದು, ತೊಂಬತ್ತು ಸಾವಿರ ಕೋಟಿ ಸೇಲ್ಸ್ ಆಗಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಕಡಿಮೆ ಆಗಿದೆ. ಆದ್ರೆ ಅದೇ ನೆಟ್ ಪ್ರಾಫಿಟ್ ಅಲ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್ ಟಿ ಟಿ ಎಂ ಅಲ್ಲಿ. ಸೊ ಈ ರೀತಿ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ business wise. So same volatility stock price ಅಲ್ಲೂ ಕೂಡ ಇದೆ. ಯಾಕೆಂದ್ರೆ ಕಂಪನಿಯ ಬಿಸ್ನೆಸ್ ಯಾವಾಗೆಲ್ಲ ಹಿಟ್ ಆಗಿದೆ ಅಂತ ಸಮಯದಲ್ಲಿ ಸ್ಟಾಕ್ ಕೂಡ ಕೆಳಗಡೆ ಬಂದಿದೆ. ಸೊ ಅದರ ನಂತರ ಯಾವಾಗ ರಿಕವರಿ ಕಂಡು ಬಂದಿದೆ, ಆಗ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ರಿಕವರಿ ಕಂಡು ಬಂದಿದೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ರಿಟರ್ನ್ ಆನ್ ಇಕ್ವಿಟಿಗೆ ಬಂತು, ಪರವಾಗಿಲ್ಲ, ಲಾಸ್ಟ್ ಇಯರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ತ್ರೀ ಇಯರ್ಸ್ ಅಲ್ಲೂ ಚೆನ್ನಾಗಿ, ಫೈವ್ ಇಯರ್ಸ್ ಟೆನ್ ಇಯರ್ಸ್ ಕಡಿಮೆ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಯಾಕಂದ್ರೆ ಈಗ ರ್ಯಾಲಿ ಕಂಡು ಬಂದಿರೋದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಸಿ ಎ ಜಿ ಆರ್ ಅಲ್ಲಿ. ಯಾಕಂದ್ರೆ ಓವರ್ ಆಲ್ ರಿಟರ್ನ್ಸ್ ಚೆನ್ನಾಗಿದೆ. ನೀವು ಇಲ್ಲಿ ನೋಡಬಹುದು, ಮೂರ್ ಸಾವಿರದ ಆರ್ನೂರ ನಲವತ್ತೆಂಟು ಪರ್ಸೆಂಟ್ ಮ್ಯಾಕ್ಸಿಮಮ್ ರಿಟರ್ನ್ಸ್ ಇರೋದು. ಸೊ ಹಾಗಾಗಿ C A G R numbers ಅಲ್ಲಿ ಇಂಪ್ರೂವ್ ಆಗ್ಬಿಡುತ್ತೆ. But profit growth five years ಅಲ್ಲಿ ಕಡಿಮೆ ಇದೆ, ಟಿ ಟಿ ಎಂ ಅಲ್ಲೂ ಕೂಡ ಕಡಿಮೆ ಆಗಿದೆ, ತ್ರೀ ಇಯರ್ಸ್ ಅಲ್ಲಿ ಚೆನ್ನಾಗಿ, ಟೆನ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ. ಸೇಲ್ಸ್ ಗ್ರೋತ್ ಅಲ್ಲಂತೂ ನೆಗೆಟಿವ್ ಬಂದ್ಬಿಟ್ಟಿದೆ ಟಿ ಟಿ ಎಂ ಅಲ್ಲಿ. ಸೊ ಅಂದ್ರೆ ಕಡಿಮೆ ಆಗಿದೆ ಲಾಸ್ಟ್ ಇಯರ್ಗೂ ಈ ವರ್ಷದ ಟಿ ಟಿ ಎಂ ಹೋಲಿಸಿದ್ರೆ. ಟಿ ಟಿ ಎಂ ಅಂದ್ರೆ ಟ್ರೈಲಿಂಗ್ ಟ್ವೆಲ್ವ್ ಮಂತ್ಸ್ ಇರುತ್ತೆ. ಈ ವರ್ಷದ ಒಂಬತ್ತು ತಿಂಗಳು ಹಾಗೆ ಹಿಂದಿನ ವರ್ಷದ ಮೂರು ತಿಂಗಳು ಸೇರ್ಕೊಂಡಿರುತ್ತೆ. ಹಿಂದಿನ ಹನ್ನೆರಡು ತಿಂಗಳ ಡೇಟಾ ಇರುತ್ತೆ. ಸೊ ಹಿಂದಿನ ಹನ್ನೆರಡು ತಿಂಗಳಲ್ಲಿ ಹದಿನಾರು ಪರ್ಸೆಂಟ್ ಮೈನಸ್ ಆಗಿದೆ ಸೇಲ್ಸ್ ಗ್ರೋತ್. ತ್ರೀ ಇಯರ್ಸ್ ಅಲ್ಲಿ ಚೆನ್ನಾಗಿದೆ, ಫೈವ್ ಇಯರ್ಸ್ ಚೆನ್ನಾಗಿದೆ, ಟೆನ್ ಇಯರ್ಸ್ ಅಲ್ಲಿ ಫೈವ್ ಪರ್ಸೆಂಟ್ ಇದೆ. ಅಂದ್ರೆ ಇದರ ಪಿ ಅಂಡ್ ಎಲ್ ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಖಂಡಿತ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು ಈ ಕಂಪನಿಯ ಕ್ವಾಂಟಿಟೇಟಿವ್ ಮೆಟ್ರಿಕ್ಸ್ ಅನ್ನ ನೋಡಿದ್ರೆ. ಸೊ ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ eighty eight percent promoter holding ಇದೆ. ಹಾಗೆ ಎಫ್ ಐ ಎಸ್ ಇತ್ತೀಚೆಗೆ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ದಾರೆ, ಎರಡೂವರೆ percent holding F I S ಇದೆ. ಡಿ ಐ ಎಸ್ ಕೂಡ ಒಂದೂವರೆ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಪಬ್ಲಿಕ್ ಏಳು ಪರ್ಸೆಂಟ್ ಇದ್ದಾರೆ. ಇದು ಒಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು. ಯಾಕೆಂತಂದ್ರೆ ಲೋ ಫ್ಲೋಟ್ ಸ್ಟಾಕ್ ಇದು. ಯಾಕಂದ್ರೆ ಏಯ್ಟಿ ಏಟ್ ಪರ್ಸೆಂಟ್ ಪ್ರಮೋಟರ್ ಹತ್ರನೇ ಇದೆ, ಇನ್ನು just eleven point four two percent ಮಾತ್ರ ಫ್ರೀ ಫ್ಲೋಟ್ ಇದೆ. ಸೊ ಈ ತರದ ಸ್ಟಾಕ್ ಗಳಲ್ಲಿ ಏನಾಗುತ್ತೆ ಅಂದ್ರೆ ಈಸಿಯಾಗಿ ಪಂಪ್ ಅಂಡ್ ಡಂಪ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಹಾಗಂತ ಈ ಸ್ಟಾಕ್ ಅಲ್ಲಿ ಆಗುತ್ತೆ ಅಂತಲ್ಲ, ಬಟ್ ಲೋ ಫ್ಲೋಟ್ ಸ್ಟಾಕ್ ಗಳಲ್ಲಿ ಆ ಸಾಧ್ಯತೆಗಳು ಖಂಡಿತ ಇರುತ್ತೆ. ಹಾಗೆ ಕೆಲವರಿಗೆ ಅನ್ಸ್ಬೋದು, ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಯಾಕೆ ಇಷ್ಟೊಂದು ಪರ್ಸೆಂಟ್ ಇದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ಇರಬೇಕಲ್ಲ ಅಂತ. ಆದ್ರೆ ಇಲ್ಲಿ ಒಂದು ಪಾಯಿಂಟ್ ಕೂಡ ಇದೆ, ಇದು ಒಂದು ಸರ್ಕಾರಿ ಕಂಪನಿ ಮೊದಲಿಗೆ, ಅದರ ನಂತರ Oil and natural gas corporation ಏನಿದೆ seventy one point six three percent holding ಅನ್ನೇ ಇಟ್ಟಿದೆ. ಎಚ್ ಪಿ ಸಿ ಎಲ್ ಇಲ್ಲಿ ಅರೌಂಡ್ ಹದಿನೇಳು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿರೋದು. ಸೊ ಹಾಗಾಗಿ ಎರಡು ಸೇರಿಸಿದಾಗ ಏಯ್ಟಿ ಏಟ್ ಪರ್ಸೆಂಟ್ ಆಗ್ತಾ ಇದೆ. ಸೊ ಲೋ ಫ್ಲೋಟ್ ಸ್ಟಾಕ್ಗಳು ಸ್ವಲ್ಪ ರಿಸ್ಕಿನೇ ಅಂತ ಹೇಳ್ಬೋದು. ಬಟ್ ಸರ್ಕಾರಿ ಕಂಪನಿ ಅದೊಂದು ಅಡ್ವಾಂಟೇಜ್ ಇರುತ್ತೆ. ಜೊತೆಗೆ ಈಗ ಸರ್ಕಾರಿ ಕಂಪನಿಗಳ ಕಾಲ ನಡೀತಿದೆ. ಸೊ ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೋಡಿ ಖಂಡಿತ ನಮ್ಗೆ ಅಂತ ಒಳ್ಳೆ ಪಾಸಿಟಿವ್ಸ್ ಕಂಡು ಬರುತ್ತೆ. ಇತ್ತೀಚಿನ ಕ್ವಾರ್ಟರ್ಲಿ ಡೇಟಾ ನೋಡಿದ್ರು ಕೂಡ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಡೌನ್ ಫಾಲ್ ಐತೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಇಂಪ್ರೂವ್. ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು ಮೈನಸ್ ಇಂದ ಪ್ರಾಫಿಟ್ ಬಂದಿದೆ, but quarter on quarter down ಆಗಿದೆ. ಸೊ ಇಲ್ಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ. ನಾನಂತೂ ಈ ತರದ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೆ, ಮೇ ಬಿ ಇತ್ತೀಚಿನ ರ್ಯಾಲಿಯನ್ನ ನೋಡಿ ಬೈ ಮಾಡಿರೋರು ಇರ್ಬೋದು ನೀವು. ಜೊತೆಗೆ ಈಗ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಕರೆಕ್ಷನ್ ಕೂಡ ಆಗಿರೋದ್ರಿಂದ ಸೊ ಎಲ್ರಿಗೂ ಕೂಡ ಭಯ ಇದ್ದೇ ಇರುತ್ತೆ, ಹಾಗಾಗಿ ಪ್ರಶ್ನೆ ಮಾಡ್ತಿರ್ಬೋದು. ಬಟ್ ಕಂಪನಿಯ ಫಂಡಮೆಂಟಲ್ಸ್ ಅಲ್ಲಿ ನಮ್ಗೆ ಗ್ರೇಟ್ ನಂಬರ್ಸ್ ಕಾಣದೇ ಇರ್ಬೋದು. ಆದ್ರೆ ಈಗ ನಡೀತಿರೋದು ನಾನು ಅವಾಗ್ಲೇ ಹೇಳ್ದಾಗೆ ಪಿ ಎಸ್ ಯುಗಳ ಕಾಲ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದರೂ ಬರ್ಬೋದು. ಆ ಒಂದು ಕಾರಣದಿಂದ ನೀವು ಹೋಲ್ಡ್ ಮಾಡ್ತೀವಿ ಅಂದ್ರೆ ಖಂಡಿತ ಹೋಲ್ಡ್ ಮಾಡ್ಬೋದು. ಆದ್ರೆ ನನ್ನ ಪ್ರಕಾರ ನಂಬರ್ಸ್ ಅಲ್ಲೇನು ನಮ್ಗೆ ಒಳ್ಳೆ ಸಪೋರ್ಟ್ ಕಾಣ್ತಾ ಇಲ್ಲ ಆಸ್ ಆಫ್ now ಇರುವಂತ ಡೇಟಾ ನೋಡಿದ್ರೆ. ಬಟ್ ಕಂಪನಿಯ ವ್ಯಾಲ್ಯೂಯೇಷನ್ ಎಲ್ಲ ನೋಡಿದ್ರೆ ಪಾಸಿಟಿವ್ಸ್ ಇದೆ. ಯಾಕಂದ್ರೆ ಜಸ್ಟ್ ಟೆನ್ ಹತ್ರ ಇದೆ P ratio. Industry P ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ. ಇಂಡಸ್ಟ್ರಿ ಪಿ ಗಿಂತ ಸ್ಟಾಕ್ ಪಿ ಸ್ವಲ್ಪ ಜಾಸ್ತಿ ಇದೆ, ಸ್ಟಿಲ್ ಓಕೆ. ಜೊತೆಗೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಕೂಡ ನೋಡಬಹುದು ಟೂ ಸಿಕ್ಸ್ಟಿ ಸೆವೆನ್. ಕಂಪನಿಯ stock price as of now two forty six ಇದೆ. ಹಾಗೆ ಕಂಪನಿ ಬಿಸ್ನೆಸ್ ಅನ್ನು ಕೂಡ ನೋಡಬಹುದು. Mangalore Refinery and Petrochemicals Limited was set up as joint venture between A V Birla Group and Hindustan Petroleum Corporation Limited. It is now a subsidiary of O N G C. The company is mainly engaged in the business of refining crude oil, petrochemical business, trading of aviation fuels and distribution of petroleum products through retail outlets and transport terminals. ಅಂದ್ರೆ ಆಯಿಲ್ ಅಂಡ್ ಗ್ಯಾಸ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ ರಿಫೈನಿಂಗ್ ಕೆಲಸ ಕೂಡ ಮಾಡುತ್ತೆ, ಜೊತೆಗೆ ಸಪ್ಲೈ ಅಥವಾ ಟ್ರಾನ್ಸ್ಪೋರ್ಟೇಷನ್ ಕೆಲಸ ಮಾಡುತ್ತೆ ರಿಟೇಲ್ ಔಟ್ಲೆಟ್ ಗಳಿಗೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ company Mangaluru Refinery and Petrochemicals, H P C L and O N G C ಎರಡು ಕಂಪನಿಗಳ ಸಬ್ಸಿಡಿಯರಿ ಅಂತ ಹೇಳ್ಬೋದು. ಓವರ್ ಆಲ್ ಫೈನಲ್ ಕನ್ಕ್ಲೂಷನ್ ಗೆ ಬರೋದಾದ್ರೆ ನಂಬರ್ಸ್ ಅಲ್ಲಿ ನಮಗೆ ಸಪೋರ್ಟ್ ಇಲ್ಲ, ಅದನ್ನ ನಾವು ಪಾಸಿಟಿವ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬೇರೆ ಕಂಪನಿಗಳ ತರ ಹೇಗೆ ಪಿ ಎಸ್ ಯು ಕಂಪನಿಗಳಲ್ಲಿ for example R V N L, I R F C ಅಥವಾ P F C, R E C numbers ಅನ್ನು ನೋಡಿದಾಗ ಅಲ್ಲಿ ಪಾಸಿಟಿವ್ಸ್ ಕಂಡು ಬರುತ್ತೆ. ಆ ರೀತಿಯ ಪಾಸಿಟಿವ್ಸ್ ಈ ಕಂಪನಿಯಲ್ಲಿ ಇಲ್ಲ. ಅದನ್ನ ನಾವೀಗ ಕ್ಲಿಯರ್ ಆಗಿ ನೋಡಿದ್ವಿ. ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಜಾಸ್ತಿ ಇದೆ. ಸೊ ಇಷ್ಟು ವಾಲಟಾಲಿಟಿ ನಾವು ಖಂಡಿತ ಬೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಒಂದು ನೆಗೆಟಿವ್ ಪಾಯಿಂಟ್ ಅಂತ ಈ ಕಂಪನಿಯಲ್ಲಿ ಇದೆ. ಸೊ ಹಾಗೆ ಇನ್ನು ಪಾಸಿಟಿವ್ ಪಾಯಿಂಟ್ ಗೆ ಬರೋದಾದ್ರೆ ಆಲ್ಮೋಸ್ಟ್ ಇಂಟ್ರಿನ್ಸಿಕ್ ವ್ಯಾಲ್ಯೂ ಹತ್ರನೇ ಟ್ರೇಡ್ ಆಗ್ತಿದೆ, ಅದೊಂದು. ಅದರ ನಂತರ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಿರೋದ್ರಿಂದ ಆ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಏನಾದ್ರೂ ಈ ಸ್ಟಾಕ್ ಮೇಲೆ ಇನ್ನೂ ಕಂಟಿನ್ಯೂ ಆದ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೊಡಬಹುದು. ಆ ಹೋಪ್ ಇಟ್ಕೊಂಡು ಬೇಕಾದ್ರೆ ಕಂಟಿನ್ಯೂ ಮಾಡೋ ಅಂತವ್ರು ಕಂಟಿನ್ಯೂ ಮಾಡಬಹುದು. ಬಟ್ ನಂಬರ್ಸ್ ಅಲ್ಲಿ ನಮಗೆ ಖಂಡಿತ ಸಪೋರ್ಟಿವ್ ಮೊಮೆಂಟಮ್ ಕಂಡು ಬರ್ತಾ ಇಲ್ಲ. ಜೊತೆಗೆ ಲೋ ಫ್ಲೋಟ್ ಕೂಡ ಇದೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಹೌದು. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಹೋಪ್ ಮೇಲೆ ಕಂಟಿನ್ಯೂ ಮಾಡಬಹುದು, ಫಂಡಮೆಂಟಲ್ ಸಪೋರ್ಟ್ಸ್ ಮೇಲೆ ಅಲ್ಲ. ಸೊ ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಹಾಗಂತ ನೀವು ಅವಾಯ್ಡ್ ಮಾಡಿ ಅಂತ ನಾನು ಖಂಡಿತ ಹೇಳೋದಿಲ್ಲ. ನೀವು ಇನ್ ಕೇಸ್ ಕಂಪನಿಯನ್ನ ಸ್ಟಡಿ ಮಾಡಿ ನಿಮ್ಗೆ ಇಲ್ಲಿ ಒಳ್ಳೆ ರಿಟರ್ನ್ ಸಿಗ್ಬೋದು ಅಂತ ಇನ್ವೆಸ್ಟ್ ಮಾಡಿದ್ರೆ, ನಿಮ್ಗೆ ಆ ಕಾನ್ಫಿಡೆನ್ಸ್ ಇದ್ರೆ ಅಬ್ವಿಯಸ್ಲಿ ಕಂಟಿನ್ಯೂ ಮಾಡಬಹುದು. ಹಾಗಂತ ಲಾಸ್ ಬುಕ್ ಮಾಡಿ ಎಕ್ಸಿಟ್ ಆಗಿ ಅಂತಾನೂ ಅಲ್ಲ. So ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ಹಾಗೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಗಳಲ್ಲಿ ಇರುವಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ನೀವು ಇದನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ, ನೀವು ಕೂಡ ಮತ್ತೆ ಇನ್ನೊಂದಷ್ಟು ವಿಚಾರಗಳನ್ನ ಸ್ಟಡಿ ಮಾಡಿ, ಕಂಪನಿಯ ವೆಬ್ಸೈಟ್ಗೆ ವಿಸಿಟ್, ಇನ್ನು ಬೇರೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳಿ. ಸೊ ನಂತರ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜಸ್ಟ್ ವಿಡಿಯೋ ನೋಡಿ ಡಿಸಿಷನ್ ತಗೊಳ್ಳೋದಲ್ಲ, ನೀವು ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿ ಕಂಪನಿ ಬಗ್ಗೆ. ಯಾರಿಗೊತ್ತು, ಕಂಪನಿ ಫ್ಯೂಚರ್ ಚೆನ್ನಾಗಿರ್ಬೋದು. ಯಾಕಂದ್ರೆ ನಾವು ಜಸ್ಟ್ ಇಂದಿನ ಡೇಟಾ ನೋಡಿದೀವಿ ಅಷ್ಟೇ, ಹಿಸ್ಟ್ರಿ ನೋಡಿದೀವಿ, ಫ್ಯೂಚರ್ ನೋಡಕ್ಕಾಗಲ್ಲ. ಸೊ ನೀವು ಫ್ಯೂಚರ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಕಂಟಿನ್ಯೂ ಮಾಡಬಹುದು, ಎಕ್ಸಿಟ್ ಆಗ್ಬೇಕು ಅಂತ ಏನಲ್ಲ. ಬಟ್ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅಂತಿರೋರು ಅಥವಾ ಆಡ್ ಮಾಡ್ಬೇಕು ಅಂತಿರೋರು ಇನ್ನು ಡೀಟೇಲ್ ಆಗಿ ಈ ಕಂಪನಿ ಬಗ್ಗೆ ತಿಳ್ಕೊಂಡು ಡಿಸಿಷನ್ ತಗೊಳ್ಳೋದು ಬೆಟರ್. ಸರಿ ಗೆಳೆಯರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಹಾಗೆ ಇನ್ ಕೇಸ್ ಯಾರಾದ್ರೂ ಲಾಸ್ ಅಲ್ಲಿದ್ರೆ ಇಮಿಡಿಯೇಟ್ಲಿ ಲಾಸ್ ಬುಕ್ ಮಾಡಿ ಅಂತ ಹೇಳೋದಿಲ್ಲ, ಯಾಕಂದ್ರೆ ಕಮ್ ಬ್ಯಾಕ್ ಕೂಡ ಮಾಡ್ಬೋದು. ನಾನೀಗಾಗಲೇ ಹೇಳಿದೀನಿ, ಇದು ಪಿ ಎಸ್ ಯು ಕಂಪನಿಗಳ ಕಾಲ ಆಗಿದೆ. ಸೊ ಹಾಗಾಗಿ ಇಲ್ಲಿಂದ ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೊಡಬಹುದು ಅಥವಾ ಕೊಡದೇನೋ ಇರಬಹುದು. ಸೊ ಎರಡು ರೀತಿಯ ಚಾನ್ಸಸ್ ಇದೆ. ಆ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ ಅಂತ. ಯಾಕಂದ್ರೆ ಈಗಾಗಲೇ ಈ ಸ್ಟಾಕ್ ಒಂದು ವರ್ಷದಲ್ಲಿ ಮುನ್ನೂರ ಎಂಬತ್ತು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಸೊ ಈ ರೀತಿ ರ್ಯಾಲಿ ಕಂಡು ಬಂದಾಗ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಬೈ ಮಾಡೋದೇ ಆ ಕಾರಣಕ್ಕೆ. ಸೊ ರ್ಯಾಲಿಯನ್ನ ನೋಡಿ ಅಲ್ಲ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಕು. ನಾವು ಕೂಡ ಸಾಕಷ್ಟು ಸಲ P F C, R E C, R V N L, I R F C ಎಲ್ಲ ಕವರ್ ಮಾಡಿದೀವಿ. ಸೊ ಅಲ್ಲಿ ನಮಗೆ ಫಂಡಮೆಂಟಲ್ ಸಪೋರ್ಟ್ ಕೂಡ ಇದೆ. ಬಟ್ ಇಲ್ಲಿ ಸ್ವಲ್ಪ ಏರುಪೇರುಗಳು ಜಾಸ್ತಿ. ಸೊ ಅದನ್ನ ನೋಡಿದಾಗ ನೆಗೆಟಿವ್ ಪಾಯಿಂಟ್ಸ್ ಜಾಸ್ತಿ ಕಂಡು ಬರುತ್ತೆ. ಹಾಗಾಗಿ ನನ್ನ ಪ್ರಕಾರ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಫೈನಲ್ ಡಿಸಿಷನ್ ಮಾಡಿ, ನನ್ನ ಒಪಿನಿಯನ್ ಮೇಲೆ ಅಲ್ಲ. ಯಾಕಂದ್ರೆ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ಹಣ ಇನ್ವೆಸ್ಟ್ ಮಾಡಿದಿರಿ. ಸೊ ಹಾಗಾಗಿ ಡಿಸಿಷನ್ ಕೂಡ ನಿಮ್ಮದೇ ಆಗಿರ್ಬೇಕು. ಅದರಲ್ಲಿ ಸಕ್ಸಸ್ ಆಗ್ತಿರೋ ಫೇಲ್ಯೂರ್ ಆಗ್ತಿರೋ ಬೇರೆ ವಿಚಾರ. ಸಕ್ಸಸ್ ಆದ್ರೂ ಒಂದ್ ಪಾಠ ಕಲಿಬಹುದು, ಫೇಲ್ಯೂರ್ ಆದ್ರೂ ಒಂದ್ ಪಾಠ ಕಲಿಬಹುದು. ಅದನ್ನ ನಾವು ಯಾವ ರೀತಿ ತಿಳ್ಕೊಳ್ತೀವಿ, ಕಲಿತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.